Royal ಆಗಿದೆ, ಸಖತ್ ಮಾಸ್ ಎಂಟರ್ಟೈನರ್. ಫಸ್ಟ್ ಹಾಫ್ ಅಲ್ಲಿ ಒಂದಷ್ಟು ಲವ್ ಕಾಮಿಡಿ ಇದ್ರೆ, ಸೆಕೆಂಡ್ ಹಾಫ್ ಅಲ್ಲಿ ಸಖತ್ ಸಸ್ಪೆನ್ಸ್ ಇದೆ. ಒಳ್ಳೆ ಸಿನಿಮಾ ಮಾಡಿದ್ದಾರೆ Dinakar and team. All the best whole ಟೀಮಿಗೆ.
ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ ಮೂವಿ. ಸೆಕೆಂಡ್ ಹಾಫ್ ಮಾತ್ರ ಬೆಂಕಿ ಮೂವಿ. ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ನೋಡಿ ಫ್ಯಾಮಿಲಿ.
ಡಿ ಬಾಸ್ ಅಭಿಮಾನಿಗಳೆಲ್ಲ ಬಂದು ನೋಡ್ಬೇಕು. ಯಾರಿಗೂ ಯಾರು super hit movie. D boss challenge star. D boss D boss
D ಬಾಸ್ಗೆ ಜೈ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಫುಲ್ ಸೂಪರ್ ಹಿಟ್.
ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಲಿ.
ಒಂದು ರೂಲ್ಸ್ ಕೊಟ್ಟಿದ್ದಾರೆ. ಕನ್ನಡ ಒಳ್ಳೆ ಮೂವಿ. ದಿನಕರಣ ಸೂಪರ್ ಮಾಡಿದ್ರೆ. ಡಿ ಬಾಸ್.
ತುಂಬಾ ಚೆನ್ನಾಗಿದೆ ಫಿಲಮ್. ಯಾವುದೇ ಕಾರಣಕ್ಕೂ ಎಲ್ಲ ಈಗಿನ ಯುವಕರು ನೋಡ್ಬೇಕು ಇದನ್ನ. ಚೆನ್ನಾಗಿದೆ. ಡಿ ಬಾಸ್ಗೆ ಜೈ.
ನಾವು ದಯವಿಟ್ಟು ನೋಡ್ಬೇಕನ್ನೋದೇ ನಮ್ಮ ಅಭಿಪ್ರಾಯ. ದಯವಿಟ್ಟು ನಮಸ್ಕಾರ. ಚೆನ್ನಾಗಿದೆ ಮೂವಿಯಲ್ಲಿ, ಚೆನ್ನಾಗಿದೆ, ಮೂವಿಗಳು ಚೆನ್ನಾಗಿದ್ದಾವೆ. ನಾವೆಲ್ಲದಕ್ಕಿಂತ ಏನ್ ಕೋರ್ತೀವಿ, ಏನ್ ವಿಚಾರ ಮಾಡ್ತಿದ್ದೀವಿ ಅಂತಂದ್ರೆ, ಬೇರೆ ಮೂವಿಗಳಿಗೆ ನಮ್ಮ ಕರ್ನಾಟಕದಲ್ಲಿ ಬಹಳ ಕಟೌಟ್ಗಳು ಆಗ್ತಾ ಇದ್ದೀರಾ. ಇನ್ನೊಂದು ಬೇರೆ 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 ಸಪೋರ್ಟ್ ಎಲ್ಲ ಇದೆ. ಕನ್ನಡ ಮೂವಿ ಇದಾವೆ, ನಮ್ಮ ಮೂವಿಗಳಿದಾವೆ, ಎಲ್ಲ ಚೆನ್ನಾಗಿ ನೋಡಿ. ಅದು ನಮ್ಗೆ ಸಂತೋಷ.
ಮನುಷ್ಯತ್ವ, ಮಾನವೀಯತೆ, ಒಂದು ಸಮಾಜ ಇಂಪಾರ್ಟೆಂಟ್ ಅನ್ನೋದನ್ನ ತೆರೆ ಮೇಲೆ dinakar ಅವರು ಒಂದು ಉತ್ತಮ ಪ್ರಯತ್ನ ಮಾಡಿದ್ರು ಅಂತ ಹೇಳ್ಬೋದು. ಧನ್ಯವಾದ.
ಎಕ್ಸಲೆಂಟ್ ಸರ್, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಯಾರು ನೋಡಿಲ್ಲ ದಯವಿಟ್ಟು ಸಿನಿಮಾ ನೋಡಿ. ಇದ್ರೊಳಗಂತೂ ಆ ಫೈಟಿಂಗು, ಆ ಡ್ಯಾನ್ಸು, ಆ ಸ್ಟೋರಿ ಅಷ್ಟೇನೆ. ಸ್ಟೋರಿ ಅಂತೂ ತುಂಬಾ ಹೇಳ್ಕೊಂಡು ಬಂದಿದ್ದಾರೆ, ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್ ಅಂತೂ ಆ ಡ್ಯಾನ್ಸ್ ಕಣ್ಣಿಗಬ್ಬ, ಗೋವಾ ಸೀನ್ ಇರುತ್ತೆ, ಒಂದೊಂದು ಸೀನು ಅಷ್ಟೇ ತುಂಬಾ ತುಂಬಾನೇ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಅದ್ರಲ್ಲೂ ಆ ಫೈಟಿಂಗು, ಇವರು ನಮ್ಮ ಆ virat ಆಕ್ಟಿಂಗ್ ಅಂತೂ ಅಬ್ಬಬ್ಬ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಹೆಂಗ್ ನಮ್ಮ ಶಿವಣ್ಣನೇ ನೆನಪಾಗುತ್ತೆ. ಆ ಬಾಲ್ಯದಲ್ಲಿ ಶಿವಣ್ಣ ಹೇಗಿದ್ರು, ಆನಂದ್ ಇರೋದು, ರಥಸಪ್ತಮಿ ಇರೋದು, ಆ ತರ ಹೆಂಗೆ ಎನರ್ಜಿ ಏನಿದೆ ಅವರಲ್ಲಿದೆ ಹೀರೋನಲ್ಲಿ. ತುಂಬಾ ಚೆನ್ನಾಗಿದೆ ಸಿನಿಮಾ ಅಂತೂ ಗ್ಯಾರಂಟಿ ಸೂಪರ್ ಡೂಪರ್ ಆಗುತ್ತೆ. ಆಫ್ಟರ್ ಅಂದ್ರೆ 2-3 ವರ್ಷಗಳ ನಂತರ dinakar ಸರ್ ಒಂದು ಒಳ್ಳೆ ಪ್ಯಾಟರ್ನ್ ಅಲ್ಲಿ ಬಂದಿದ್ದಾರೆ ಸಿನಿಮಾ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ನಮ್ಗಂತೂ 100% ಭರವಸೆ ಇದೆ. ಸಿನಿಮಾ ನೋಡಿ, ಡ್ಯಾನ್ಸ್ ಅಂತೂ ಸೂಪರ್, ಎಕ್ಸಲೆಂಟ್. Thank you.
ಆರಾಮಾಗಿ ಎಲ್ಲಾರು ಬಂದು ನೋಡಬಹುದು. Family entertainment movie. Main theme ಇದೆ, ತುಂಬಾ ಅದ್ಭುತವಾಗಿ ಇದ್ ಮಾಡಿದ್ದಾರೆ dinakar ಅವರು. ಏನ್ ಹೇಳಿದ್ರೆ ಕ್ಲಿಯರ್ ಆಗಿ ಎಲ್ಲಾ ಎಷ್ಟೇ ಹಣಕಾಸು ಏನೇ ಇತ್ತು ಅಂತ ಅಂದ್ರೂ ಫೈನಲ್ ಆಗಿ ನಮ್ಗೆ ಏನ್ ಇಂಪಾರ್ಟೆಂಟ್, ನಾವ್ ಎಲ್ಲಿರ್ಬೇಕು ಅನ್ನೋ ತೋರ್ಸ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಒಂದ್ಸಲ ಬಂದು ನೋಡ್ಬೋದು, ಆರಾಮಾಗಿ ನೋಡ್ಬೋದು. ನೋಡಿ ನೋಡಿ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ ಸಿನಿಮಾ.
ಮೂವಿ ಆಕ್ಷನ್ ಮತ್ತೆ ರೊಮ್ಯಾಂಟಿಕ್ ಎಲ್ಲ ಇದೆ ಸರ್. ಈ virat ನೆಕ್ಸ್ಟ್ ಇನ್ನ ನಾನು ಹೇಳ್ದ ಇನ್ನು ಫ್ಯೂಚರ್ ಅಲ್ಲಿ ಒಳ್ಳೆ ಹೀರೋ ಸರ್. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸೂಪರ್ ಆಗಿರ್ತಾರೆ ಸರ್.
ಸೂಪರ್ ಚೆನ್ನಾಗಿದೆ.
ತುಂಬಾ ಒಳ್ಳೆ ತಾಯಿ ಪ್ರೀತಿನ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಒಳ್ಳೆ ಲವ್ ಸ್ಟೋರಿ, ಒಳ್ಳೆ ಫೈಟ್, ಸಾಂಗ್ ಎಲ್ಲ ಸೂಪರ್ ಆಗಿದೆ.